ಹಾಯ್ ಅಣ್ಣ, ಎಲ್ಲರಿಗೂ ನಮಸ್ಕಾರಗಳು. ವಿಡಿಯೋ ಹೆಂಗೈತೆ ಅಂತ ಪೂರ್ತಿ ನೋಡ್ರಿ, ಕಮೆಂಟ್ ಮುಖಾಂತರ ತಿಳಿಸ್ರಿ. ಪೂರ್ತಿ ನೋಡಿ ಮುಂದಕ್ಕೆ ಶೇರ್ ಮಾಡಿ. ಓಕೆ, ಹೆಂಗ ಬಂದಿದಿ ಹೆಂಗ ಬಂದಿದಿ ಹಂಗ ನಡೆದಿದಿ ತಿಳಿಲಿಲ್ಲ ನಿನ್ನ ಮನಕ, ಸ್ಥಿರವ್ಯಾವುದಿಲ್ಲ ಬಿಟ್ಟು ಹೋಗತಿ ಮಾರಿ ಮಾಡಿ ಮ್ಯಾಕ, ನೀನು ಮಾರಿ ಮಾಡಿ ಮ್ಯಾಕ. ಹೆಂಗ ಬಂದಿದಿ ಹಂಗ ನಡೆದಿದಿ, ಹೆಂಗ ಬಂದಿದಿ ಹಂಗ ನಡೆದಿದಿ ತಿಳಿಲಿಲ್ಲ ನಿನ್ನ ಮನಕ, ಸ್ಥಿರವ್ಯಾವುದಿಲ್ಲ ಬಿಟ್ಟು ಹೋಗತಿ ಮಾರಿ ಮಾಡಿ ಮ್ಯಾಕ, ನೀನು ಮಾರಿ ಮಾಡಿ ಮ್ಯಾಕ. ಹೆಂಡರು ಮಕ್ಕಳು ಇರುವರು ತಮ್ಮ ಭಾರಿ ಸಂಸಾರಕ, ಬೀಗರು ಬಿಜ್ಜರು ಬರುವರು ತಮ್ಮ ಆಸ್ತಿ ಇರುವ ತನಕ, ನಿನ್ನಲ್ಲಿ ಆಸ್ತಿ ಇರುವ ತನಕ. ಹೆಂಡರು ಮಕ್ಕಳು ಇರುವರು ತಮ್ಮ ಭಾರಿ ಸಂಸಾರಕ, ಬೀಗರು ಬಿಜ್ಜರು ಬರುವರು ತಮ್ಮ ಆಸ್ತಿ ಇರುವ ತನಕ, ನಿನ್ನಲ್ಲಿ ಆಸ್ತಿ ಇರುವ ತನಕ. ಕಳ್ಕೊಂಡ ಮ್ಯಾಲ ಟಾಡಂ ಟಾನ್ ಟಡಂ, ಕಳ್ಕೊಂಡ ಮ್ಯಾಲ ಯಾರೂ ಬರಲಿಲ್ಲ ನಿನ್ನ ಸನಿಯಾಕ, ಬರುವರು ತಮ್ಮ ಕೊನೆಯ ಬಾರಿಗೆ ಮನ್ನ ಮುಚ್ಚಾಕ, ನಿನಗ ಮನ್ನ ಮುಚ್ಚಾಕ. ಏಸೋ ಜನ್ಮ ತಿರುಗಿ ಬಂದಿ ಮಾನವ ಜನ್ಮಕ, ಆಸೆ ಒಳಗ ನೀ ಮಾಡಿದಿ ಜನ್ಮ ವ್ಯರ್ಥ ಕಡಿತನಕ, ವ್ಯರ್ಥ ಕಡಿತನಕ. ಏಸೋ ಜನ್ಮ ತಿರುಗಿ ಬಂದಿ ಮಾನವ ಜನ್ಮಕ, ಆಸೆ ಒಳಗ ನೀ ಮಾಡಿದಿ ಜನ್ಮ ವ್ಯರ್ಥ ಕಡಿತನಕ, ವ್ಯರ್ಥ ಕಡಿತನಕ. ಎತ್ತಿದ ಮ್ಯಾಗ ಟಾಡಂ ಟಾನ್ ಟಡಂ, ಎತ್ತಿದ ಮ್ಯಾಗ ಬುದ್ಧಿ ಬಂದರ ಏನ ಸ್ವಾರ್ಥಕ, ಕಳ್ಕೊಂಡು ಕುಂತ ನನ್ನ ತಿದಿನಿ ತಂದಿದೇನ ಬವಕ, ಬರುವಾಗ ತಂದಿದೇನ ಬವಕ. ಮಣ್ಣಿನ ಮನುಜಗಳು ನಾವಗಳೆಲ್ಲ ಮಣ್ಣಾಗಲೇಬೇಕ, ಮಾನವ ಜನ್ಮಕ ಬಂದ ಮ್ಯಾಲ ನೀ ಮಾನ ಗಳಿಸಬೇಕ, ಮೊದಲ ಮಾನ ಗಳಿಸಬೇಕ. ಮಣ್ಣಿನ ಮನುಜ ನಾವಗಳೆಲ್ಲ ಮಣ್ಣಾಗಲೇಬೇಕ, ಮಾನವ ಜನ್ಮಕ ಬಂದ ಮ್ಯಾಲ ನೀ ಮಾನ ಗಳಿಸಬೇಕ, ಮೊದಲ ಮಾನ ಗಳಿಸಬೇಕ. ಎತ್ತಿದ ಮ್ಯಾಗ ಎತ್ತಿದ ಮ್ಯಾಗ ಹೇ ಎತ್ತಿದ ಮ್ಯಾಗ ಬುದ್ಧಿ ಬಂದರ ಏನ ಸ್ವಾರ್ಥಕ, ಕಳ್ಕೊಂಡು ಕುಂತ ನನ್ನ ತೀ ತಂದಿದೇನ ಬವಕ, ಬರುವಾಗ ತಂದಿದೇನ ಬವಕ. ಹೆಂಗ ಬಂದಿದಿ ಹೆಂಗ ಬಂದಿದಿ ಹಂಗ ನಡೆದಿದಿ ತಿಳಿಲಿಲ್ಲ ನಿನ್ನ ಮನಕ, ಸ್ಥಿರವಿಲ್ಲ ಯಾವುದು ಬಿಟ್ಟು ಹೋಗತಿ ಮಾರಿ ಮಾಡಿ ಮ್ಯಾಕ, ನೀನು ಮಾರಿ ಮಾಡಿ ಮ್ಯಾಕ.